ಹಲೋ ಗಾಯ್ಸ್, ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ವರ್ಷದ ಅತ್ಯಂತ ಮಂಗಳಕರ ಹಬ್ಬದಲ್ಲಿ ಒಂದಾದ ಇದು ವರ್ಷಪೂರ್ತಿ ದೇಶದಾದ್ಯಂತ ಭಕ್ತಿ ಮತ್ತು ವೈಭವದಿಂದ ಹಿಂದೂ ಸಂಪ್ರದಾಯದವರು ಆಚರಿಸುತ್ತಾರೆ. ಅಕ್ಷಯ ತೃತೀಯವನ್ನು ಅಖಾ ತೀಜ್ ಎಂದು ಕರೆಯಲಾಗುತ್ತದೆ. ಜನರು ಚಿನ್ನ, ಬೆಳ್ಳಿ ಮತ್ತು ಇತರ ದುಬಾರಿ ಲೋಹಗಳನ್ನು ಖರೀದಿಸಲು ಇದು ಮಂಗಳಕರ ದಿನ ಎಂದು ನಂಬುತ್ತಾರೆ. ಈ ಸಮಯದಲ್ಲಿ ಖರೀದಿಸಿದ ವಸ್ತುಗಳಿಗೆ ಶಾಶ್ವತ ಮೌಲ್ಯವಿದೆ ಎಂದು ಜನರ ನಂಬಿಕೆ. ಜನರು ಬಡವರಿಗೆ ದಾನ ಮಾಡುತ್ತಾರೆ ಮತ್ತು ವ್ಯಾಪಾರ ಅಥವಾ ಆಸ್ತಿ ಖರೀದಿಸುವಂತಹ ಮಂಗಳಕರ ವಿಷಯವನ್ನು ಇದೇ ದಿನ ಪ್ರಾರಂಭಿಸುತ್ತಾರೆ. ಆದರೆ ಕೆಲವು ಭಕ್ತರು ಆರ್ಥಿಕ ಪರಿಸ್ಥಿತಿಯಿಂದಾಗಿ ಇಂತಹ ಬೆಲೆಬಾಳುವ ವಸ್ತುಗಳನ್ನು ಖರೀದಿಸಲು ಸಾಧ್ಯವಾಗದೇ ಇರಬಹುದು. ಪ್ರಖ್ಯಾತ ಜ್ಯೋತಿಷ್ಯರೊಬ್ಬರು ಚಿನ್ನ ಮತ್ತು ಬೆಳ್ಳಿಯ ಬದಲಿಗೆ ಏನನ್ನು ಖರೀದಿಸಬಹುದು ಎಂಬುದರ ಕುರಿತು ಈ ಮಾಹಿತಿ ನೀಡಿದ್ದಾರೆ. ಈ ವರ್ಷ ಅಕ್ಷಯ ತೃತೀಯವನ್ನು ಮೇ 10ರಂದು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಚಿನ್ನ ಮತ್ತು ಬೆಳ್ಳಿ ಖರೀದಿಯಿಂದ ಲಕ್ಷ್ಮೀ ದೇವಿಯು ಸಂತೋಷ ಪಡುತ್ತಾಳೆ ಎಂದು ಹಲವು ಜ್ಯೋತಿಷಿಗಳು ಮತ್ತು ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ದಾರೆ. ಆದರೆ ಇದು ಹಣದುಬ್ಬರದ ಸಮಯವಾದ್ದರಿಂದ ಎಲ್ಲ ಚಿನ್ನವನ್ನು ಖರೀದಿಸಲು ಸಾಧ್ಯವಾಗುವುದಿಲ್ಲ. ಜ್ಯೋತಿಷಿಯ ಪ್ರಕಾರ ಈ ಮಂಗಳಕರ ದಿನದಂದು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಇತರ ಯಾವ ವಸ್ತುಗಳನ್ನು ಖರೀದಿಸಬಹುದು ಎಂಬುದರ ಪಟ್ಟಿ ಇಲ್ಲಿವೆ. ಒಂದನೇದು ಹಳದಿ ಸಾಸಿವೆ ಮತ್ತು ಬಾರ್ಲಿ. ಚಿನ್ನ ಬೆಳ್ಳಿ ಖರೀದಿಸಲು ಸಾಧ್ಯವಾಗದೇ ಇದ್ದರೆ ಹಳದಿ ಸಾಸಿವೆ ಮತ್ತು ಬಾರ್ಲಿಯನ್ನು ಖರೀದಿಸಿ. ಈ ಧಾನ್ಯವನ್ನು ಅಕ್ಷಯ ತೃತೀಯದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಬಳಸಲಾಗುತ್ತದೆ. ಆದ್ದರಿಂದ ಈ ವಸ್ತುಗಳನ್ನು ಖರೀದಿಸಲು ಮರೆಯದಿರಿ. ಎರಡನೇದು ಕವಡೆ. ಜ್ಯೋತಿಷ್ಯ ಭವಿಷ್ಯ ಹೇಳುವಲ್ಲಿ ಪ್ರಮುಖವಾಗಿ ಬಳಸಲ್ಪಡುವ ಕವಡೆಗಳು ಕೂಡ ಚಿನ್ನಕ್ಕೆ ಸಮನಾಗಿದೆ. ಅಕ್ಷಯ ತೃತೀಯದಂದು ಭಕ್ತರು ಕವಡೆಯನ್ನು ಖರೀದಿಸಿ ಲಕ್ಷ್ಮೀದೇವಿಯ ಪಾದಗಳಿಗೆ ಅರ್ಪಿಸಬೇಕು. ನಂತರ ಎರಡನೇ ದಿನ ಅದರಲ್ಲಿ ಕೆಲವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಈ ಬಟ್ಟೆಯನ್ನು ಸುರಕ್ಷಿತವಾಗಿ ಇರಿಸಬೇಕು. ಇದು ಆರ್ಥಿಕ ಉತ್ಕೃಷ್ಟವನ್ನು ಖಚಿತಪಡಿಸುತ್ತದೆ ಎಂದು ನಂಬಲಾಗುತ್ತದೆ. ಮೂರನೇದು ಒಂದು ಮಣ್ಣಿನ ಹೂಜಿ. ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿಗೆ ಇರುವಷ್ಟೇ ಬೆಲೆ ಮಣ್ಣಿನ ಹೂಜಿಗೂ ಇದೆ. ಈ ದಿನ ನಿಮ್ಮ ಮನೆಯಲ್ಲಿ ಮಣ್ಣಿನ ಹೂಜಿಯನ್ನು ಖರೀದಿಸುವುದು ನಿಮ್ಮ ಲಕ್ಷ್ಮೀದೇವಿಯನ್ನು ಮೆಚ್ಚಿಸುತ್ತದೆ. ಭಕ್ತರು ಮತ್ತು ಜ್ಯೋತಿಷ್ಯಗಳ ನಂಬಿಕೆಗಳ ಪ್ರಕಾರ ಇದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ನಾಲ್ಕನೇದು ಶಂಖ ಚಿಪ್ಪು. ಅಕ್ಷಯ ತೃತೀಯ ದಿನ ಭಕ್ತರು ಶಂಖವನ್ನು ತಂದು ವಿಷ್ಣುವಿನ ಪಾದಗಳಿಗೆ ಅರ್ಪಿಸಬಹುದು. ಹೀಗೆ ಮಾಡುವುದರಿಂದ ಭಗವಂತ ಮತ್ತು ಲಕ್ಷ್ಮೀದೇವಿಯು ಸಂತೋಷ ಪಡುತ್ತಾರೆ. ಇದಲ್ಲದೆ ಇದು ಶಂಖ ನಿಮ್ಮ ಮನೆಯಲ್ಲಿ ಸಂತೋಷವನ್ನು ಖಾತ್ರಿಗೊಳಿಸುತ್ತದೆ. ಚಿನ್ನದಷ್ಟೇ ಬೆಲೆ ಶಂಖಕ್ಕೆ ಇದೆ. ಐದನೇದು ಶ್ರೀಯಂತ್ರ.
ಈ ಶುಭ ಸಮಯದಂದು ಚಿನ್ನ ಖರೀದಿಸಲು ಸಾಧ್ಯವಾಗದೇ ಇದ್ದರೆ ಶ್ರೀಯಂತ್ರವನ್ನು ಖರೀದಿಸಿ. ಲಕ್ಷ್ಮೀ ಪೂಜೆ ನಡೆಯುವ ಸ್ಥಳದಲ್ಲಿ ಇದನ್ನು ಇರಿಸಿ. ಇದರ ಮೂಲಕ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ದೈವಿಕ ವಾಸಸ್ಥಾನವು ನಿಮ್ಮ ಮನೆಯಲ್ಲಿ ಉಳಿಯುತ್ತದೆ. ಹಲೋ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.